ಗುರುವೇ ಸರ್ವಲೋಕಾನಾಂ ಭಿಷಜೇನ ಭವರೋಗಿಣಾಂ ನಿಧಯೇನ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ. ಆರಾಧ್ಯ ಗುರುದೇವರನ್ನ ಹೊನ್ಮಂದಿರದಲ್ಲಿ ಸ್ಮರಿಸಿ ತತ್ಸ್ವರೂಪರೇ ಆದ ನಿರಾಭಾರಿ ಸದ್ಗುರುಗಳ ಶ್ರೀಚರಣಕ್ಕೂ ವಂದಿಸಿ ಗುರುದೇವಾಶ್ರಮದ ರೂವಾರಿಗಳು ಮುಮುಕ್ಷುಗಳ ಮಾತೆಯಾಗಿರುವ ಪರಮಪೂಜ್ಯ ಅಮೃತಾನಂದ ಪಂಗಳವರ ಶ್ರೀಚರಣಕ್ಕೂ ವಂದಿಸಿ ಮೂರನೇ ವರ್ಷದ ಗುರುನಮನ ಮಹೋತ್ಸವದಲ್ಲಿ ಮಹಿಳಾ ಗೋಷ್ಠಿಯಲ್ಲಿ ಆಗಮಿಸಿರುವ ಉಭಯ ತಾಯಂದಿರಲ್ಲಿಯೂ ಶರಣೆಂದು ತಮ್ಮೆಲ್ಲರಲ್ಲಿಯೂ ಶರಣ ತಂದೆ ತಾಯಿಗಳಿಗೂ ಶರಣ ಶರಣಾರ್ಥಿಗಳು. ಈಗ ಈ ಬಿಟ್ಟರೆ ಸಾಕಾಗೈತೆ ನಿಮಗೆ. ಭಾಳ ಚಂದ ಇವತ್ತು ಅಪ್ಪೋರಿಗೆ ಕೇಳಿದೆ ನಾ, ವಿಷಯ ಯಾವುದ್ರಿಪ್ಪ ಅಂತ. ಮಹಿಳಾ ಅಂತ ಹಾಕಿವಿ, ನೀವೇನು ಹೇಳ್ತೀರಿ ಹೇಳ್ರಿ ಅಂತ ಅವರು ಮೇಡಮ್ ಅವ್ರಿಗೆ ಹೇಳಿದಂಗೆ ನನಗೆ ಹೇಳಿದರು. ಮಹಿಳೆ ಇಳೆ ಅಂದ್ರೆ ಭೂಮಿ, ಮಹಿಳೆ ಇಳೆ ಅಂದ್ರೆ ಭೂಮಿ. ಹೆಣ್ಣಿಗೂ ಭೂಮಿಗೂ ಹೋಲಿಕೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನೀವೇನು ಕುಂತಿರ್ಲ, ಎಲ್ಲರೂ ಒಂದು ಸ್ವಲ್ಪ ತಲೆ ಮೇಲೆ ಸೆರ ಹಚ್ಕೋರಿ ನೋಡೋಣ. ಎಲ್ಲರೂ ಏ ತಮ್ಮ ವಿಡಿಯೋ ತಗೋರು ಅವ್ರು ಚಂದಾಗ ಚಂದಾಗ ಹಚ್ಕೋರು ನೋಡೋಣ. ಹಚ್ಕೊಂಡ್ರಿ? ಇವಾಗ ಮುಂದೆ ಕೂತಿದ್ದಲ್ಲ ನೀನು ಹಚ್ಕೋ, ನೀನು ಮತ್ತೆ ಬೇರೆ ಹೇಳ್ಬೇಕನ್. ಅವ್ರ ಗಂಡು ಮಕ್ಳಿಗೆ ಹೇಳಕ್ಕೆ ಬರಲ್ಲ, ಅದಕ್ಕೆ ನಾವು ಹೇಳ್ತಿರ್ತೇವೆ. ಒಂದೀಟ್ ತಲೆ ಮೇಲೆ ಸೆರಗ ಹಚ್ಕೊಂಡು ಕೂತಿರಂದ್ರೆ ಇವತ್ತು ಮಹಿಳಾ ಗೋಷ್ಠಿಗೆ ಒಂದಿಷ್ಟು ಭೂಷಣ ಬರ್ತೈತಿ. ನೀವು ಹಚ್ಕೋತೀರಿ, ಯಾಕಂದ್ರೆ ಇನ್ನೂ ಸ್ವಲ್ಪ ಥಂಡಿ ಬಿಟ್ಟರು ಹುಡುಕ್ಯಾಡಿ ಹಚ್ಕೋತೀರಿ, ಗ್ಯಾರಂಟಿ ಗೊತ್ತದ ನನಗೆ. ಒಂದೀಟ್ ತಲೆ ಮೇಲೆ ಸೆರಗ ಹಚ್ಕೊಂಡ್ರಿ ಅಂದ್ರೆ ಒಂದಿಟ್ಟು ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ ಭಾಳ ಮಹತ್ವದ್ದು. ಮಹಿಳೆ ಅಂದರೆ ಭೂಮಿ, ಇಳೆ ಅಂದರೆ ಭೂಮಿ. ಹೆಣ್ಣಿಗೆ ಯಾವುದಕ್ಕೆ ಹೋಲಿಕೆ ಕೊಟ್ಟರು ಅಂದ್ರೆ ಭೂಮಿಗೆ ಹೋಲಿಕೆಯನ್ನು ಕೊಟ್ಟರು. ಎಷ್ಟೊತ್ತನ ಹೇಳಿದರು, ಹಲವಾರು ನದಿಗಳ ಹೆಸರನ್ನು ಸಹಿತ ಹೆಣ್ಣು ಮಕ್ಕಳ ಹೆಸರದ. ಆದರೆ ಭೂಮಿಗೆ ಯಾಕೆ ಹೆಣ್ಣಿನ ವಿಶೇಷ ಹೋಲಿಕೆ ಕೊಟ್ಟರು ಅಂತ ಕೇಳಿದರೆ, ಈ ಭೂಮಿ ಈಗೇನು ನಾವು ಕುತ್ಕೊಂಡು ಇಲ್ಲಿಂದು ಹೊರಗಿಂದು ನಿಮ್ಮ ಮನೆಯಂದು ಹೊಲದಂದು ಎಲ್ಲ ಕಡೆ ಭೂಮಿ, ನೆಲ ಒಂದೇ ಹೊಲಗೇರಿ ಶಿವಾಲಯ ಜಲ ಶೌಚ ಜಾವನಿ ಎಲ್ಲ ಕಡೆ ಭೂಮಿ ಐತಿ. ಈ ಭೂಮಿಯ ಮೇಲೆ ಒಳ್ಳೇದು ಮಾಡಿದರೂ ನಿನಗೆ ಬಾಯಿ ತೆರೆದು ಒಳಗೆ ಕರ್ಕೊಂಡಿಲ್ಲ, ಜಪ ತಪ ಮಾಡ್ಕೋತ ಕೂತರೂ ನಿನಗೆ ಕರ್ಕೊಂಡಿಲ್ಲ. ನೀ ಏನೆಲ್ಲ ತಪ್ಪುಗಳನ್ನು ಮಾಡ್ತೀವೋ ಸರಿ ಮಾಡ್ತೀವೋ ಎಲ್ಲವನ್ನು ಸಹನೆ ಮಾಡ್ಕೊಳ್ಳೋ ಶಕ್ತಿ ಯಾವುದಿಗದ ಅಂದ್ರೆ ಅದು ಭೂಮಿಗೆ ಇರುವುದರಿಂದ ಭೂಮಿ ಅಷ್ಟೇ ಹೆಣ್ಣ ಸಹನಾಮೂರ್ತಿ. ಸಹನ ಇನ್ನು ನಿಮ್ಮ ಬಗ್ಗೆ ಏನು ಹೇಳೋದದ, ಈಗಿನ ಸದ್ಯತ್ಯುಗದಲ್ಲಿ ಆಗಿ ಹೋದರು ಪುರಾತರ ನೆನೆದು ಕೃತಾರ್ಥರಾದರೆಂಬ ಮಾತು ಕೇಳಲಾಗದು ಅಂತ ಶರಣರು ಹೇಳಿದರು. ಹಿಂದಾಗಿ ಹೋಗ್ಯಾರ, ಹಿಂದಾಗ್ಯಾರ, ಹಿಂದೆ ಏನಾಗಲ್ಲ, ನೀ ಮುಂದೆ ಏನಾಗಬೇಕಾಗಿದೆ ಕದಬೇಕು ಸುದ್ದಿಗ, ನೀ ಏನಾಗಬೇಕಾಗಿದೆ? ಹಿಂದಿನವ್ರು ಬಾ ನಮ್ಮ ಮತ್ತೆ ಭಾಳ ಚಂದ ಇದ್ದಳ್ರಿವ, ನೀ ಏನು ಮಾಡಕತ್ತೀಯವ ಈಗ, ಅದು ಬೇಕು. ಈಗಿನವ್ರ ಸುದ್ದಿ ಏನದ? ನಮ್ಮ ಮೇಡಮ್ ಹೇಳ ಮುಂದೆ ಹೇಳಿದಳಲ್ಲ, ಈಗ ನೋಡ್ಬೇಕು, ಜನನಕ್ಕೆ ಕಾರಣ ಹೆಣ್ಣು, ಪೋಷಣೆಗೆ ಕಾರಣ ಹೆಣ್ಣು, ರಕ್ಷಣೆಗೆ ಕಾರಣ ಹೆಣ್ಣು ಅಂತ ಹೇಳ್ತಾರೆ. ನಮ್ಮ ಮಂದಿ ಬಲ್ಲಿ ಎಷ್ಟು ಸಣ್ಣ ವಿಚಾರಗಳದಾವ ಅಂತ ಕೇಳಿದರೆ, ಹೆಣ್ಣು ಮಕ್ಕಳಿಗೆ ಭಾಳ ಮಂದಿ ಅಂತಾರೆ ಹನ್ನೆರಡನೇ ಶತಮಾನಕ್ಕಿಂತ ಮೊದಲು ಹೆಣ್ಣಿಗೆ ಸ್ವಾತಂತ್ರ್ಯತೆ ಇತ್ತೋ ಇಲ್ಲೋ ರೀ ಅಂತ ಭಾಳ ಮಂದಿ ಸಂಶಯ. ಹೆಣ್ಣಿಗೂ ಯಾವಾಗೂ ಜ್ಞಾನಕ್ಕೆ ಸ್ವಾತಂತ್ರ್ಯತೆ ಐತಿ, ಅವಾಗೂ ಅದ ಈಗೂ ಅದ. ವೇದ ಕಾಲದಲ್ಲಿಯೂ ಹೆಣ್ಣು ಮಕ್ಕಳಿಗೆ ವೇದಗಳನ್ನು ಅಧ್ಯಯನ ಮಾಡಲಿಕ್ಕೆ ಸ್ವಾತಂತ್ರ್ಯ ಇತ್ತು, ಪಾಂಡಿತ್ಯ ಪ್ರದರ್ಶನ ಮಾಡಲಿಕ್ಕೆ ಸ್ವಾತಂತ್ರ್ಯ ಇತ್ತು, ಧಾರ್ಮಿಕ ಸಭೆಯಲ್ಲಿ ಭಾಗವಹಿಸಿ ವಾದವನ್ನು ಮಾಡಿ ವಾದದಲ್ಲಿ ಗೆದೆಯುವಂಥ ಸಾಮರ್ಥ್ಯ ಆಗಿನ ಯುಗದಲ್ಲಿ ಹೆಣ್ಣಿಗೆ ಇತ್ತು. ಗೊತ್ತಿರ್ಬೇಕು ನಿಮಗೆ, ಉಮಾಭಾರತಿ ಅಂತ ಆಕಿ ಆಗಿನ ಕಾಲದಾಗ ಶಂಕರಾಚಾರ್ಯರಿಗೆ ಸೋಲಿಸಿದಳು ಸಭಾದಾಗ. ಅಂಥ ಸಾಮರ್ಥ್ಯ ಅವಾಗೂ ಇತ್ತು, ಈಗೂ ಅದ. ಇಂಥ ಹೆಣ್ಣನ್ನು ಜನನಕ್ಕೆ ಕಾರಣವಾದ ಹೆಣ್ಣು ಜ ಇವತ್ತು ನೀವು ಬೇಕಾದಂಥವ್ರು ಪುರುಷರು ಇರ್ಬೋದು, ಪುರುಷನ ಸ್ವಭಾವ ಶ್ರೇಷ್ಠತೆ ಇರ್ಬೋದು. ನಾವೇನು ಗಂಡು ಮಕ್ಕಳೇನು ಕಮ್ಮಿಲ್ರಿ, ನಾವು ತಂದಾಗ ಅವ್ರು ಬಂದಾರ್ರಿ ಅವರ ಬರೀ ಅವ್ರದ್ದು ಹೇಳ್ತೀರಂತ ಅವ್ರಂತ. ನಿಮಗೂ ಶ್ರೇಷ್ಠತೆ ಇರ್ಬೇಕಿಲ್ಲ ಅಂತನಲ್ಲ, ಆದರೆ ಒಂಬತ್ತು ತಿಂಗಳ ನಿಮ್ಮ ಹೊಟ್ಟೆಯಾಗಿ ಇಟ್ಟುಕೊಂಡು ಸ್ವಾಮಿ ವಿವೇಕಾನಂದನನ್ನು, ಅಕ್ಕ ಮಹಾದೇವಿಯನ್ನು, ಇವತ್ತು ಪೂಜ್ಯ ಗುರುದೇವರನ್ನು, ಅಮೃತಾನಂದಂಥ ಮಹಾಸ್ವಾಮಿಗಳನ್ನು, ಮತ್ತೆ ಮತ್ತೆ ಬ್ಯಾರೆ ಬ್ಯಾರೆ ಮಹಾತ್ಮರನ್ನು ಹೊಟ್ಟೆ ಒಳಗೆ ಒಂಬತ್ತು ತಿಂಗಳು ಇಟ್ಕೊಂಡು ಪೋಷಣೆ ಮಾಡೋ ಶಕ್ತಿ ಯಾರಿಗದ? ಅದು ನಮ್ಮವುಗಳಿಗೆ, ಅದು ನಿಮಗಿಲ್ಲ. ಇದು ಭಾಳ ವಿಷಯ. ಈ ವಿಜ್ಞಾನ ಮುಂದುವರೆದ್ರಿ ಅಂತ ನೀವು ಅಂದರೂ ಅನ್ಬೋದು, ಏನು ಬೇಕಾದ್ ಮಾಡ್ಕೊಳ್ಳೋದು, ಅದು ಪರಮಾತ್ಮನ ಸೃಷ್ಟಿ ಸುದ್ದಿ ಹೇಳಾಕತ್ತೀನಿ. ಹೆಣ್ಮಕ್ಳಿಗೆ ಪೋಷಣೆಯನ್ನು ಮಾಡ್ತಾರೆ. ಒಂಬತ್ತು ತಿಂಗಳ ಹೊಟ್ಟೆಗೆ ಇಟ್ಕೊಳ್ಳೋ ತಾಕತ್ತು ಯಾರಿಗದ ಅಂದ್ರೆ ಅದು ಹೆಣ್ಣು ಮಕ್ಕಳಿಗೆ ಕೊಟ್ಟಿದ್ದಾನ ಪರಮಾತ್ಮ. ಅಂತಹ ಹೆಣ್ಣು ಮಕ್ಕಳನ್ನು ಹೊಟ್ಟೆ ಒಳಗೆ ಇದ್ದಾಗ ಏನೇನು ಕಲಿಸ್ಬೇಕ್ರಿ ನಮ್ಮ ಮಂದಿ ಅಂತ ಹೊರಗೆ ಬಂದ್ಮೇಲೆ ಕಲಿಸಿದ್ರಾತ್ರಿ, ಒಳಗೆ ಯಾರು ಕಲಿಸ್ತಾರ? ಕಲಿಸ್ಯಾರ, ಒಳಗೆ ಕಲಿಸ್ಯಾರಲ್ಲ, ವೇದ ಕಾಲದಲ್ಲಿಯೂ ಕಲಿಸ್ಯಾರ. ರಾಮಾಯಣ ಮಹಾಭಾರತ ಕೇಳ್ಕೋತ ನಿದ್ದೆ ಹತ್ತಿದಾಗ ಹೊಟ್ಟೆಗಿನ ಕೂಸು ಹ್ಞೂ ಅಂದಿದ್ದು ನಮ್ಗೆ ಗೊತ್ತದ, ಓದ್ತೀರಿ ಅಂದ್ರೆ. ಹೊಟ್ಟೆಯಾಗಿನ ಮಗುವಿಗೆ ಸಂಸ್ಕಾರವನ್ನು ಕೊಡಬೇಕು. ನಿಮ್ಗೊಂದು ಪ್ರಾಕ್ಟಿಕಲ್ ಹೇಳ್ತೀನಿ ನಾನು, ಬೀದರ್ ಜಿಲ್ಲಾದಾಗದು.
ಅವ್ರಿಗೆ ಭಾಳ ದಿವಸ ಮಕ್ಕಳಿದ್ದಿದ್ದಿಲ್ಲ ಆಕಿ. ನಾನು ಸಿದ್ಧಾರೂಢ ಚರಿತ್ರೆ ಅದು ಓದ್ ತಂಗಿ, ಸಾಧನ ಮಾಡು, ಗುರುಗಳ ಮಠಕ್ಕೆ ಹೋಗು. ಅದ್ರ ದಿವಸ ಏನು ಮಾಡ್ಬೇಕು, ನಿನ್ನ ಕೈ ನೀವು ಹೊಟ್ಟೆ ಮೇಲೆ ಇಟ್ಕೊಂಡು ಒಂದು ನೂರ ಎಂಟು ಸಲ ಓಂ ನಮಃ ಶಿವಾಯ ಅಂತ ಮಂತ್ರ ಅನ್ಬೇಕು. ನೋಡ ಆ ಮಗು ಹೆಂಗೆ ನಿನಗೆ ಚಲನೆ ವಲನೆ ಅನ್ನಿಸ್ತದ ಅಂತ. ಆಕಿ ವಿಚಿತ್ರ ನನಗೆ ಅನುಭವ ಹೇಳಿದಳು. ಆ ಹೊಟ್ಟೆ ಮೇಲೆ ಕೈ, ತನ್ನ ಕೈ ತಾನೇ ಹೊಟ್ಟೆ ಮೇಲೆ ಇಟ್ಕೊಂಡು ಓಂ ನಮಃ ಶಿವ ಅಂತ ಚಾಲು ಮಾಡಿದ್ರೆ ಅದು ಜಾಸ್ತಿ ಒಳಗೆ ಓಡಾಡ್ಲಕ್ಕೆ ಚಾಲು ಮಾಡ್ತಿತ್ತು ಅಂತ. ಅದು ಕೂಸು ಇಷ್ಟು ವಿಚಿತ್ರ. ಅದು ಮತ್ತು ಹುಟ್ಟಿದ ತಕ್ಷಣ ನಮ್ಮ ಗುರುಗಳಲ್ಲೇ ಬೀದರ್ ಅಪ್ಪವ್ರ ಮಠಕ್ಕೆ ಕರ್ಕೊಂಡು ಬಂದು ಈಗಲ್ಲೇ ಗುರುಕುಲದಾಗ ಅಧ್ಯಯನ ಮಾಡ್ತಾ ಸಣ್ಣದ ಕೂಸು ಐತಿ. ಇವತ್ತು ಮಗುವಿಗೆ ನಾವು ಯಾವಾಗ ನಡೆದು ಸಂಸ್ಕಾರ ಕೊಡ್ಬೇಕ್ರೆ ಅಂದ್ರೆ ನಮ್ಮ ಭಾರತ ದೇಶ ಸನಾತನ ಪರಂಪರೆಯಲ್ಲಿ ನಿಮಗೆಲ್ಲ ಗೊತ್ತಿರ್ಬೇಕು, ಏಳು ತಿಂಗಳಿಗೆ ತಾಯಂದಿರಿಗೆ ಗರ್ಭಕ್ಕೆ ಲಿಂಗಧಾರಣೆ ಮಾಡ್ತಾರೆ. ಲಿಂಗಧಾರಣೆ ಏಳು ತಿಂಗಳಕ್ಕೆ ಗರ್ಭಕ್ಕೆ ಲಿಂಗಧಾರಣೆ ಮಾಡಿದ ಮೇಲೆ ಮುಂದೆ ಅಕ್ಕಿ ಅದನ್ನು ಕಟ್ಕೊಂಡು ನಂತರ ಡೆಲಿವರಿ ಟೈಮಿಗೆ ನೋಡ್ಬೇಕು. ಅವಾಗಿನ ಕಾಲಕ್ಕೆ ಹೊರಸಂತ ಬರ್ತಿದ್ವಲ್ಲ, ಡೆಲಿವರಿ ಟೈಮಿಗೆ ಹೊರಸಿನ ಮೇಲೆ ನೀವು ಮಂಗಸ್ತಿದ್ರು. ಆ ಹೊರಸಿನ ಕಾಲಿಗೆ ಆ ಲಿಂಗ ಕಟ್ತಿದ್ರು. ಮುಂದೆ ಐದು ದಿನಕ್ಕೆ ಐದೇಶಿ ಮಾಡಿ ಅಲ್ಲಿ ಲಿಂಗ ಕಟ್ತಿದ್ರು. ಮುಂದೆ ದೊಡ್ಡವರು ಆದ್ಮೇಲೆ ಅದೇ ಲಿಂಗಕ್ಕೆ ಕಂತಿ ಕೂಡಿಸಿ ಗುಂಡುಗಡಿಗ್ಯಾಗ ಲಿಂಗದಾಗ ಇಟ್ಕೊಳ್ಳುವಂಥ ಪರಂಪರೆ ನಮ್ಮ ದೇಶದ. ಅಂದಾಗ ಇಂಥ ಸಾಮರ್ಥ್ಯ ಯಾರು ಅಲ್ಲದಾರಿ ಅಂದ್ರೆ ಹೆಣ್ಣು ಮಗಳಲ್ಲಿ ಒಂದು ನಿಮ್ಮ ಹೊಟ್ಯಾಗ ಮೂಡಿದ ಕೂಡಲೇ ನನ್ನ ಮಗ ಇಂಥವನೇ ಆಗಬೇಕು, ನನ್ನ ಮಗ ಹಿಂಗೇ ಆಗಬೇಕು, ನನ್ನ ಮಗಳು ಹಿಂಗೇ ಆಗಬೇಕಂತ ಸಂಕಲ್ಪ ಮಾಡಿ ಅವ್ರು ಹೇಳಿದಂಗೆ ಮೊಬೈಲ್ ನೋಡೋದು, ಟಿ ವಿ ನೋಡೋದು ಬಿಟ್ಟು ದಿನ ನಲ್ವತ್ತೈದು ನಿಮಿಷ ಬರೀ ನೀವು ಸಂಕಲ್ಪ ಮಾಡಿದ್ರೆ ಅಂಥ ಮಗನೇ ಹುಟ್ಟುತ್ತದ, ಅಂಥ ಮಗಳೇ ಹುಟ್ಟುತ್ತದೆ. ಇದ್ರಾಗ ಎರಡನೇ ಮಾತೇ ಇಲ್ಲ. ಅದಕ್ಕೆ ಹೇಳ್ತಾರೆ ಅಂಥ ಸಾಮರ್ಥ್ಯ ನಮ್ಮ ಬದುಕಿನಲ್ಲಿರಬೇಕು. ನಿಮ್ಗೆ ಗೊತ್ತಿರಬೇಕು, ನಮ್ಮ ಮನೆಯಲ್ಲೇ ಎಲ್ಲೇ ಹೇಳಿದ್ದೆ, ಹಿರಣ್ಯಕಶ್ಯಪ ಹರಿ ಮೇಲೆ ಬಹಳ ವಿರೋಧ ಇದ್ದ. ಹರಿ ಮೇಲೆ ವಿರೋಧ ಇದ್ದ. ಹರಿ ನೆನೆಸಿದಕ್ಕೆ ಮಗನಿಗೆ ಎಲ್ಲೋ ಶಿಕ್ಷೆಯನ್ನು ಕೊಟ್ಟ. ಅವನ ಹೆಂಡತಿ ಹರಿ ಮೇಲೆ ಭಾಳ ಪ್ರೀತಿ ಇದ್ದಳಂತ. ಆಕೆ ಹೊಟ್ಟೆಗಿದ್ದಾಗ ಗಂಡಗಂತಿಳಂತ, ನೀವು ಯಾವ ದೇವ್ರ ಮೇಲೆ ಭಾಳ ಪ್ರೀತಿ ಇದ್ರಿ ಅಂದ್ರೆ ಅವ ತಂದೆಯವರು ಹರಿನ ಯಾಕೆ ಸೇರಲ್ಲ, ಏ ಹರಿ ಹೆಸರು ತೆಗಿಬಾರ್ದಂತಿದ. ಅವ ಮಾ ಆಕೆ ಮಾತಂತಿಳಂತ, ಯಾರ ಹೆಸರು ಹೇಳಬಾರ್ದ್ರಿ, ಹರಿ ಹೆಸರು ಹೇಳಬಾರ್ದು ನೋಡಂತಿದಂತ. ವಿರೋಧಿ ಬಾಯಿಲಿ ಸಹಿತ ಹರಿ ಹರಿ ಅಂತ ಹೆಂಡತಿ ಅನಿಸಿದಕ್ಕೆ ಹರಿ ಆರಾಧಿಸುವ ಮಗವನ್ನು ಆಗಿನ ಕಾಲದಾಗ ಹುಟ್ಟದ ಹುಟ್ಟದ. ಅಂದಾಗ ಇಂಥ ಒಂದು ತಾಯಂದಿರ ಸಾಮರ್ಥ್ಯ ಬಹಳ ದೊಡ್ಡದದ ನೋಡ್ಬೇಕು. ನಾ ಭಾಳ ಮಂದಿ ಕೇಳ್ತಿರ್ತೀನಿ, ಈ ಹಾರ್ಟ್ ಪೇಷಂಟ್ ನೀವು ಜಾಸ್ತಿ ಏನು ಅವ್ರು ಜಾಸ್ತಿ? ಡಾಕ್ಟ್ರ್ ಅಂತ ಹೋಗಿ ಕೇಳಿರ್ಬೇಕಾರೆ ನಿಮ್ಗೆ ಯಾರ ಸಮೀಪ ಡಾಕ್ಟ್ರುಗಳಿದ್ದಾರೆ. ಒಂದು ತಿಂಗಳಿಗೆ ಹಾರ್ಟ್ ಗಂಡ್ಮಕ್ಳಿಗೆ ಜಾಸ್ತಿ ಬರ್ತದ ಹೆಣ್ಮಕ್ಳಿಗೆ ಜಾಸ್ತಿ ಬರ್ತದ? ಹೆಣ್ಮಕ್ಳಿಗ್ರೆ ಡಾಕ್ಟ್ರ್ ಅಂತ ಕೇಳ್ರಿ, ನಾನು ಮೊನ್ನೆ ಕೇಳಿದೆ ಅವ್ರಿಗೆ, ಯಾಕ್ರಿ ಹಾರ್ಟ್ ಪೇಷಂಟ್ ಕಡಿಮೆ ಯಾವ ಏ ಹೆಣ್ಮಕ್ಳಿಗೆ ಹಾರ್ಟ್ ಬರಂಗಿಲ್ಲ ರೀ ಅಂದ್ರು ಅವ್ರು. ನಂದೆ ಆ ಮನೆ ನಂದೇ ಅಂತಾಳೆ, ಎಲ್ಲಿ ಹುಟ್ಟಿದ ಮನ್ಯಾಗೂ ನಂದೇ ಕಾರ್ಬಾರ್ ನಡಿಬೇಕು, ಕೊಟ್ಟ ಮನ್ಯಾಗೂ ಗಂಡ ನಾ ಹೇಳಿದೆ ಕೇಳ್ಬೇಕು, ಅತ್ತಿ ನಾ ಹೇಳಿದೆ ಕೇಳ್ಬೇಕು, ಇಲ್ಲಿ ನಂದೇ ನಡಿಬೇಕು, ಅಲ್ಲಿ ನಂದೇ ನಡಿಬೇಕು. ಎರಡೂ ಮನೆ ಭಾರ ತಾನೇ ಹೊರತಾಳೆ, ಎರಡೂ ಮನೆ ವಿಚಾರಗಳು ತಾನೇ ಇಟ್ಕೋತಾಳೆ. ಆದ್ರೆ ಇವ್ರಿಗೆ ಹಾರ್ಟ್ ಕಡಿಮೆ ಆಕೈತಿ, ನಿಮಗೆ ಜಾಸ್ತಿ ಆಕೈತಿ. ಯಾಕೆ ಗೊತ್ತದ ನಿಮಗೆ? ಅವ್ರು ಏನು ಮಾಡ್ತಾರ ಅಂತ ಕೇಳಿದ್ರೆ, ನಿಮ್ಮ ಮನುಷ್ಯ ನಿಮ್ಮ ಮನ್ಯಾಗ ತ್ರಾಸ ತೊಂದರೆ ಬಂದಿತ್ತಂದ್ರೆ ನೀವು ಯಾರಿಗೆ ಹೇಳಂಗಿಲ್ಲ. ಭಾಳ ಬೇಸರ ಆಯ್ತು ಅಮೃತಾನಂದ ಅಪ್ಪವ್ರ ಆಶ್ರಮದಾಗ ಬಂದು ಕುಂಡಿರ್ತೀರಿ, ಯಾಕಪ್ಪ ಇಲ್ಲಿ ಕೂತಿ ಅಂತ ಅವ್ರು ಬಂದು ಆಮೇಲೆ ಮಾತಾಡಿಸ್ತಿರ್ತಾರೆ. ಅವ್ರ ಮುಂದೆ ಕೆಲವೊಂದು ವಿಷಯಗಳು ಹೇಳೋಕ್ಕಾಗಂಗಿಲ್ಲ. ಆದ್ರೆ ಈ ಕಂಪ್ನಿ ಅದಲ್ರಿ, ತುಸು ಅತ್ತಿ ಬೈದಳು ಅಂದ್ರೆ, ನಾದಿನಿ ಬೈದಳು ಅಂದ್ರೆ, ಯಾರಾರ ಬೈದರು ಅಂತ ಕೇಳಿದ್ರೆ ಕೊನೆಗೆ ಏನಾರ ನಿಮಿತ್ತಿ ಮಾಡ್ಕೊಂಡು ನಿನ್ನ ಗೆಳತಿ ಭೇಟಿ ಆಕಿನ ಮುಂದೆ ಹೇಳಿ ಹತ್ತು ಕರೆದು ಮನಸ್ಸು ಹಗುರ್ ಮಾಡ್ಕೊಂಡು ಬರ್ತಾವ್ರು, ಇಟ್ಕೊಳ್ಳಂಗೆ ಇಲ್ಲ. ಅದಕ್ಕೆ ಇವ್ರಿಗೆ ಹಾರ್ಟ್ ಆಗಂಗಿಲ್ಲ, ಬರಂಗಿಲ್ಲ, ಅವ್ರು ಒಳಗೆ ಇಟ್ಕೊಳ್ಳಂಗಿಲ್ಲ, ಖಾಲಿ ಮಾಡಿಬಿಡ್ತಾರ ಅವ್ರು. ಅದು ಶಾಪದ ಅಂತ ಹೆಣ್ಮಕ್ಳಂತ್ಯಾಕೆ ಮಾತಾನಿಂದ್ರ ಭಾಳ ಚಂದ ಹೇಳ್ತಿರ್ತಾರೆ, ನೋಡ್ಬೇಕು. ಆಕಿ ಈಕಿಗೆ ಹೇಳ್ತಾಳೆ ಏನಂತ, ಯಾರಿಗೆ ಹೇಳಿಲ್ಲ ನಿನಗೊಂದು ವಿಷಯ ಹೇಳಾಕತ್ತೀನಿ ನೋಡು, ಯಾರಿಗೆ ಹೇಳಿಲ್ಲ ನಿನಗೊಂದು ಹೇಳಾಕತ್ತೀನಿ ಅಂತ. ಈಕಿ ಅಂತಾಳೆ, ಯಾರಿಗೆ ಹೇಳ್ಬೇಡವ ನನಗೆ ಅಟ್ಟೆ ಹೇಳತ್ತೆ, ಆಕಿ ಆಕಿಗೆ ಹೇಳ್ತಾಳೆ. ಒಂದು ವಾರದಾಗ ಊರು ತುಂಬ ಸುದ್ದಿ ಆಗೇ ಬಿಟ್ಟಿರ್ತದ. ಇದು ಇದು ಹೆಣ್ಮಕ್ಳದ ವಿಶೇಷತೆ, ಯಾರಿಗೆ ಹೇಳ್ಬೇಡ ಅಂತ ಅಂದಾಗ ಹೆಣ್ಮಕ್ಳಲ್ಲಿ ಎಂಥ ಸಾಮರ್ಥ್ಯ ಅದ ಅಂತ ಕೇಳಿದ್ರೆ ಎಲ್ಲರನ್ನ ಕೂಡಿಸ್ಕೊಂಡು ಹೋಗೋ ಸಾಮರ್ಥ್ಯನೂ ಅದ, ಎಲ್ಲರೂ ಬೇರೆ ಬೇರೆ ಮಾಡಿ ತಾ ಒಬ್ಬಕ್ಕಿನೇ ಆರಾಮಿರೋ ಶಕ್ತಿನೂ ಇವ್ರಿಗದ ಇವ್ರಿಗದ. ನಾ ಅದಕ್ಕೆ ಹೇಳ್ತಿರ್ತೀನಿ, ನಿಮ್ಗೆ ಮಹಾಲಕ್ಷ್ಮಿ ಅಂದಾರ, ಅನ್ನಪೂರ್ಣೇಶ್ವರಿ ಅಂದಾರ, ಗಂಗಾ ಯಮುನಾ ಸರಸ್ವತಿ, ಏನು ಒಂದು ಎರಡು ನಿಮ್ಗೆ ಹೆಸರು ಇದ್ದಿದ್ದು. ಭಾರತ ಮಾತೆಗೆ ಮಾತಾ ಅಂತ ಕರೆದಾರ, ಅಟ್ಟು ದೊಡ್ಡವ್ರು ನೀವು, ದೊಡ್ಡ ಇಟ್ಟೆಲ್ಲ ದೊಡ್ಡವ್ರು ನಿಮಗೆ ಅಂದಾರ. ಅಂದಾಗ ಒಂದೀಟು ಹೊಟ್ಟೆ ದೊಡ್ಡದು ಮಾಡ್ಬೇಕವ, ಉಣಾಕಲ್ಲ ಉಣಾಕಲ್ಲ ಉಣಾಕ ದೊಡ್ಡದು ಮಾಡಲ್ಲ, ಏನಿಲ್ಲ. ನಿನ್ನ ಮನೆ ಸುದ್ದಿ ನೆರ್ಮನೆಕ್ಕಿ ಹೇಳಲಾರ್ದಂಗೆ ಒಂದಿಟ್ಟು ನಿನ್ನ ಹೊಟ್ಟೆಗೆ ಇಟ್ಕೊಂಡು ಕುಂತಿ ಅಂದ್ರೆ ಆದರ್ಶ ಗೃಹಿಣಿ ಆಗ್ತಿ, ಆದರ್ಶ ಗೃಹಿಣಿ. ನಾವು ಭಾಳ ವಿಚಿತ್ರ. ಮೊನ್ನೆ ಒಬ್ರು ಹೇಳಿದ್ರು ನನಗೆ, ಒಂದು ಹತ್ತು ಒಂದು ಐದಾರು ಮಂದಿ ಸ್ವಸ್ಥ್ಯಾರ ಅವ್ರ ಮನ್ಯಾಗ ಕೂಡೇ ಇದ್ರಂತ, ಅವ್ರ ಮಾವ ಅವ್ರ ಮ ಮೂರು ಕುಟುಂಬ ಕೂಡಿದ್ದು ಅಂತ. ಅವ್ರು ಹೇಳಿದಂಗೆ ಅಚ್ಚಿ ಕಡೆ ಒಬ್ಬರು ಇದ್ರತ್ತ, ಅವ್ರು ಒಟ್ಟ ಆಗಿ ಬರ್ತಿದ್ದಿಲ್ಲ ಇವ್ರಿಗೆ ಅವ್ರಿಗೆ. ಅದು ಮುದುಕಿ ಹತ್ತತ್ತ ನನ್ನ ಸ್ವಸ್ಥ್ಯರು ಒಂದು ನನ್ನ ಬಲ್ಲಿ ಇಲ್ಲಿ ಎಲ್ಲ ಬ್ಯಾರ ಹೋಗಿ ಹೋಗ್ಯಾವ, ಆಕಿದ ಮೂರು ತಲೆ ಮೇಲೆ ಆದ್ರೂ ಒಟ್ಟ ಮನೆ ಒಡೆದಿಲ್ಲ, ಹೆಂಗಾರ ಮಾಡಬೇಕು, ಅವ್ರ ಮನೆ ಬೆಂಕಿ ಹಚ್ಚಬೇಕು, ಅವ್ರ ಮನೆ ಒಡಿಬೇಕು. ಇವು ಹೆಣ್ಮಕ್ಳು ಭಾಳ ವಿಚಿತ್ರ ನೋಡ್ರಿ. ರಾಮನ ಮೇಲೆ ಬೇಕಾದಟ್ಟು ಪ್ರೀತಿ ಇದ್ದಳ ಪುಣ್ಯಾತ್ಗೀತಿ, ಯಾರ್ದೋ ಮಾತು ಕೇಳಿ ರಾಮಗೆ ಅಡವಿ ಕಳಿಸಿದ್ರು.
ಹೆಂಗಾರ ಮಾಡೋರ್ ಮನೆ ಬೆಂಕಿ ಹಚ್ಬೇಕು ಅಂದ್. ಅವ್ರಿಗೆ ಆ ಮನೆಯವ್ರಿಗೆ ಇವ್ರ ಮನೆಯವ್ರಿಗೆ ಮಾತಿದ್ದಿಲ್ಲ ಮಾತಿಲ್ಲ. ಒಂದು ದಿವ್ಸ ಏನು ನಮ್ಮ ಮನೆಗಳು ಏನಂದು ಸೊ ನೋಡೋಣ, ಹಚ್ಚರ ಹಚ್ಚ ಹಚ್ಚರ ಹಚ್ಚ ಹೆಂಗಾರ ಹಚ್ಬೇಕು. ಸೊಸ್ತೆರು ಮಾತಾಡಲ್ಲ, ನೆಗೆಣಿಗಳು ಮಾತಾಡಲ್ಲ, ಯಾರೂ ಮಾತಾಡಲ್ಲ, ಏನು ಮಾಡೋದು. ಹೊಸ್ದಾಗಿ ಸೊಸಿ ಬಂದಿತ್ತು ರೀ, ಮೊಮ್ಮಗಳು ಬಂದಿತ್ತು. ಅದು ದೇ ಅವ ದೇವ್ರ ಗುಡಿಗೆ ಹೋಗೋದು ನೋಡ್ಕೋತ ಕೂತಿತ್ತು ರೀ. ಇದು ಮುದುಕಿ ಮುದುಕಿ ಹೊಡ್ ನೋಡ್ಕೋತ ಕೂತಿತ್ತು. ಅವ್ರ ಮನೆಯವ್ರು ಏನು ಮಾಡಿದ್ರು, ನಮ್ಮ ಮೊಮ್ಮಗಳು ಹೊಸ್ದಾಗಿ ಬಂದದು ಸೊಸಿ ಆ ಜೋಡ್ ಕಾಯ್ಲಕ್ಕೆ ಬರ್ತಾವೆ ನೋಡ್ರಿ. ಯಾರು ಕಲಿಸ್ತಾರೋ ಏನೋ ನಮ್ಮ ಹುಡುಗಿಗೆ, ಯಾರು ಹೇಳ್ತಾರೋ ಏನೋ, ಯಾರು ಕೂಡ ಮಾತಾಡ್ತಾಳೆ ಇನ್ನು ಭಾಳ ಸಂಧ್ಯಾ ಸಂಧ್ಯಾ ನೋಡಿ ನಿಂತು ನೋಡ್ತಿರ್ತಾವೆ. ನಿಮ್ಮ ಕಡೆ ಇರ್ಲಕ್ಕಿಲ್ಲ, ಆ ಕಡೆ ಸುದ್ದಿ ಹೇಳಾಕತ್ತೀನಿ. ಅದು ಹುಡುಗಿ ದೇವ್ರ ಗುಡಿಗೆ ಹೊಂಟಿತ್ತು. ಈಕೆ ಅವ್ರ ಮನ್ಯಾಗ ಬೆಂಕಿ ಹಚ್ಬೇಕು, ಅಕ್ಕಿ ಈಕಿ ಎದರ ಮುಂದೆ ಬೆಟ್ಟಿ ಆದರು ಅವ್ರ ಮನೆಯವ್ರು ನೋಡ್ಲತ್ತಿರು. ನಮ್ಮ ಕೂಡ ಯಾರು ಕೂಡ ಎಂದೂ ಮಾತಾಡಲ್ಲ, ಅವ್ರಿಗೆ ನಮಗೆ ಈಗ ಎರಡು ತಲೆ ಮಾರಾಯ್ತು ಮಾತಿಲ್ಲ, ನಮ್ಮ ಹುಡುಗಿಗೆ ಏನು ಮಾತಾಡ್ಸ್ಲಕತ್ತಿರ್ಬೇಕು ಈಕೆ ಅಂತ ಬಡ ಬಡ ಆ ಮನೆನಕ್ಕಿನ ಬಂದಳು ರೀ ಅಜ್ಜಿ ಅವ್ರ ಅತ್ತಿ ಬಂದು ಸುಮ್ಮ ಹಂಗೆ ಒಳಗೆ ಹೋದಂಗೆ ಮಾಡಿದಳು. ಈಕಿ ಕೇಳ್ಸಂಗೆ ಒಂದು ಮಾತಂದಳು, ಏ ತಂಗಿ ನಿನಗೆ ಇಟ್ಟೊತ್ತಾನ ಹೇಳಿದ್ದು ಯಾರ ಮುಂದೆ ಹೇಳಬೇಡ ಅಂದಳು. ನೀವೇ ಯವ್ವ ಅನ್ನಕತ್ತೀರಿ, ಹೆಂಗಾಗಿರ್ಬೇಕತ್ತೀರಿ, ನಿನಗೆ ಹೇಳಿದ್ದು ಯಾರ ಮುಂದೆ ಹೇಳಬೇಡ ಅಂದಳು. ಆ ಹುಡುಗಿ ಏನು ಪಾಪ ಹೊಸ್ದಾಗಿ ಬಂದಿದ್ದು, ಆಯ್ತು ರೀ ಅತ್ತಿ ಯಾರ ಮುಂದೆ ಹೇಳಲ್ರಿ ಅತ್ತದು. ಈಕೆ ಕೇಳಿದಳು ರೀ ಯಾರು ಸೊಸಿ ಅತ್ತಿ ಮನೆಗೆ ಬಂದಳು. ಮನೆಗೆ ಬಂದಿದ್ದ ಏನು ಆಕಿ ಏನು ಹೇಳಿ ನಿನಗೆ ಯಾರ ಮುಂದೆ ಹೇಳಬೇಡ ಅಂದಳ. ತಿಳಿತೇನೆ ಮಾತು ನೀವು? ಅಲ್ಲ, ನಮ್ಮ ಮನೆಯನ್ನ ವಿಷಯ ಅಕ್ಕಿ ನಿನಗೆ ಅಂಥದ್ದೇನ ಒಟ್ಟ ಅಕ್ಕಿ ಯಾರ ಮುಂದೆ ಹೇಳಬೇಡ ಅಂದಾಳ್ರಿ. ಇದು ಒಂದ ಪಾಠ ರೀ. ಅದಕ್ಕೆ ಮನ್ಯಾಗಿಂದ ಎಲ್ಲರೂ ಕೇಳಿದ್ರು ಏನು ಕಲಿಸ್ಯಾರ ಅವ್ರು ನಿನಗ ಅಂತ, ಯಾರ ಮುಂದೆ ಹೇಳಬೇಡ ಅಂದಾರ. ಲಾಸ್ಟ್ ಎಲ್ಲಿಗೆ ಬಂತ್ರಿ ಅಂದ್ರೆ ಗಂಡಗೆ ಹೋತ್ರಿ. ನೋಡೋ ತಮ್ಮ, ನಮ್ಮ ಮನ್ಯಾಗ ಅವ್ರಿಗೆ ಅವ್ರಿಗೆ ನಮಗೆ ಮೂರು ತಲೆ ಮಾತು ಮಾರಿದ ಮಾತಿದ್ದಿಲ್ಲ, ಇವತ್ತು ನಿನ್ನ ಹೆಂಡತಿ ಆಕಿನ ಕೂಡ ಮಾತು ಹೇಳಕತ್ತಾಳ, ಏನು ಹೇಳ ತಂಗಿ ಅತ್ ನಾ ಕೇಳ್ತೀನಿ, ಯಾರ ಮುಂದೆ ಹೇಳ್ಬೇಡ ಅಂದಾಳ ಅತ್ತ. ಅದಕ್ಕೆ ಹೆಂಗೆ ಮಾಡ್ತೀವಿ ನೋಡು ಅಂತ. ಅದು ಗಂಡ ಕೇಳ್ತೆ, ಏನು ಹೇಳ್ಯಾರ ಅಂತ, ಏ ಯಾರ ಮುಂದೆ ಹೇಳ್ಬೇಡ ಅಂದಾರ. ಸಿಟ್ಟು ಬರಲ್ರ ಗಂಡ? ಹ್ಞೂ ಪಡಾ ಪಡ ನಾಲ್ಕು ಹೊಡೆದ, ಏನ ಅಂದ್ಗೆ, ಏನಿಲ್ಲ ಯಾರ ಮುಂದೆ ಹೇಳ್ಬೇಡ ಅಂದಾರ. ತವ್ರ ಮನೆಗೆ ಹೋಯ್ತ್ರಿ ನ್ಯಾಯ. ಅವ್ರು ಬಂದರು, ಮೊನ್ನೆನೇ ಕೊಟ್ಟು ದೊಡ್ಡ ಮಂದಿ ಅಂತ ತಿಳ್ಕೊಂಡು, ಹಾಂ ದೊಡ್ಡ ಮಂತಂದು ಮಂದಿ ಅದತ್ ಮೊನ್ನೆ ಹೆಣ್ಣು ಕೊಟ್ಟು ನಮ್ಮ ಹುಡುಗಿಗೆ ಇನ್ನೂ ತಿಂಗಳು ಎರಡು ತಿಂಗಳಲ್ಲಿ ಹಂಗೆ ಹಂಗೆ ಹೊಡೆದವ, ಎದಕ್ಕೆ ಹೊಡೆದನಂತ ಅವ್ರು ನ್ಯಾಯಕ್ಕೆ ಬಂದರು. ಅವರು ಕೂತರು ಇವರು ಕೂತರು. ಆ ಕಡೆ ಹಿರೇ ಮನುಷ್ಯರು ನಿಮ್ಮ ಊರನವ್ರು ಅಂತಾರೆ, ಏ ತಂಗಿ ಏನವ ಅವ್ರು ಕೂಡ ಯಾಕೆ ಮಾತಾಡಕ್ಕೆ ಹೋಗಿದಿ, ನಿಮ್ಗೆ ಅವ್ರಿಗೆ ಮಾತಿಲ್ಲ ಯಾಕೆ ಮಾತಾಡಕ್ಕೆ ಹೋಗಿದಿ, ಆಡಿದ್ರೆ ಆಡಿದ ಏನಾರ ಹೇಳಿದ್ರು ಅವ್ರು. ಏನು ಅನ್ಬೇಕ್ರ ಮಾತು ಲಾಸ್ಟಿಗೆ?
ಇಟ್ರ ಸಲ್ಯಾಕ ನಿಮ್ಗೆ ಹೇಳ್ತೀನಿ, ಮನೆ ಒಡೆದ ಛಿದ್ರ ಆಯ್ತು, ಆಕಿ ಹೋಯ್ ತವ್ರ ಮನೆಗೆ ಬಿಟ್ಬಿಟ್ರು ಹುಡುಗಿ. ಇದನ್ನು ಯಾಕೆ ಹೇಳ್ತೀನಿ ಅಂತ ಕೇಳಿದ್ರೆ, ಹೆಣ್ಮಕ್ಳು ಏನು ಮನೆ ಒಡೆಯೋದು ನಿಮ್ಮ ಕೈಯಾಗದ, ಕೂಡ್ಸೋದು ನಿಮ್ಮ ಕೈಯಾಗದ, ಕೂಡ್ಸೋದು ನಿಮ್ಮ. ಯಾರಾದ್ರೂ ಏನಿಲ್ಲ, ಸುಮ್ಮ ಸಣ್ಣ ಕಿವ್ಯಾಗ ಮಾತು ಹೇಳಿದ್ರಿ ಅಂತ ಕೇಳಿದ್ರೆ ಮತ್ತವಿಗೆ ತಲೆ ಹುಳ ಬಿದ್ದೇ ಬಿಡ್ತಾವ. ಅಂದಾಗ ನಮ್ಮ ಜೀವನದಾಗ ನೀವು ಬ್ಯಾರೆದವ್ರಿಗೆ ಆದರ್ಶ ಆಗಬೇಡ್ರಿ, ನೀವು ದೊಡ್ಡ ದೊಡ್ಡ ಮತ್ತೆ ಯಾರಿಗಾರ ಆದರ್ಶ ಆಗಬೇಡ್ರಿ. ಒಬ್ಬ ಹೆಣ್ಣು ಮಗಳ ನೀವು ಅವ್ರ ಮನೆಗೆ ಹೋದ ಕೂಡಲೇ ಅವ್ರ ನಿಮ್ಮ ಮಾವು ಅನ್ಬೇಕು, ಈಕಿ ನನ್ನ ಸೊಸೆ ಅಲ್ಲ, ಈಕಿ ನನ್ನ ಮಗಳು ಅನ್ಬೇಕು, ಅತ್ತೆ ಅನ್ಬೇಕು, ಈಕಿ ನನ್ನ ಮಗಳು ಅನ್ಬೇಕು, ಸಾಕು. ಆ ಕುಟುಂಬಕ್ಕೆ ಬೇಕಾಗಿ ಬದುಕ್ರಿ ಬದುಕ್ರಿ. ಏನೋ ಕಷ್ಟ ಬರ್ತದ, ನೋವು ಬರ್ತದ, ಕಟ್ಟ್ಯಾರ ನೋಡ್ರಿ ಕೊಳ್ಳಾಗ, ಅದಕ್ಕೆ ಏನತ್ತಾರ ಏನಂತಾರ? ಅದು ಎಲ್ಲಿ ಕಟ್ಟ್ಯಾರ? ರಟ್ಟಿಗೆ ಏನು ಸೊಂಟಕ್ಕೆ? ಹ್ಞೂ, ಕುತ್ತಿಗೆಗೆ ಕಟ್ಟ್ಯಾರ ನೋಡ. ಎಲ್ಲಿ ತನ ತಾಳ್ಬೇಕು ತಂಗಿ ಅಂದ್ರೆ ಕುತ್ತಿಗೆಗೆ ಬರತನ ತಾಳಂತ ತಾಳಿ ಕಟ್ಟಾರ ಅಂತ. ಜಗಳ ಆಡಿ ಪಟಕ್ಕನೆ ಫೋನ್ನ ಬಾಯಣ್ಣ ನಾ ಬರ್ತೀನಿ ಅಂತ ಹೇಳಿ ಹೋಲಕ್ಕೆ ತಾಳಿ ಕಟ್ಟಿಲ್ಲ. ಇಲ್ಲ ಅಂದಾಗ ಹೆಣ್ಣು ಮಕ್ಕಳು ಕೆಲವೊಂದು ನೋಡ್ಬೇಕು ವಿಶೇಷತೆ. ಇವತ್ತು ಕೊಳ್ಳಾಗ ತಾಳಿ ಕಟ್ಟಿದ್ರು, ಹಣಿ ಮೇಲೆ ಕುಂಕುಮ, ಇದು ಬಹಳ ಸೌಭಾಗ್ಯದ ಲಕ್ಷಣ. ನೋಡ್ಬೇಕು, ಹಣಿ ಮೇಲಿನ ಕುಂಕುಮ ಏನು ಸಂಕೇತ ರೀ ಅಂತ ಕೇಳಿದ್ರೆ ಅದು ನಿನ್ನ ಪತಿವ್ರತ ಧರ್ಮದ ಸಂಕೇತ ಸಂಕೇತ. ನಿನ್ನ ಪಾತಿವ್ರತ್ಯಕ್ಕೆ ಧಕ್ಕಿ ಬರ್ಲಾರ್ದಂಗೆ ಕಾಯ್ಕೋ ಅನ್ನುವ ಸಂಕೇತ ಸಂಕೇತ. ಎಷ್ಟು ಚಂದ ಇತ್ತು ಆಗಿನ ನಮ್ಮ ಪರಂಪರೆ ಅಂದ್ರೆ ನೋಡ್ಬೇಕಾರೆ ಈಗ ಅವುಗಳು ಕೂತ ಒಂದಿಷ್ಟು ಭಾಳ ಹಿರಿಯರು ಯಾರಾರ ಊರಾಗ ಗಂಡ್ಮಕ್ಳು ಆಗಿನ ಕಾಲಕ್ಕೆ ಅವ್ರ ತಲೆ ಮೇಲೆ ಕೂದ್ಲನೇ ನೋಡಿದ್ದಿಲ್ಲ. ಹಿರಿಯರು ಇದ್ದರು ಇರ್ಬೇಕು ಯಾರ, ಹೆಣ್ಮಕ್ಳು ಒಟ್ಟು ತಲೆನ ಕೂದ್ಲ ತೋರಿಸ್ತಿದ್ದಿಲ್ಲ. ಈಗ ಹಂಗಲ್ರಿ, ಅವು ಏನು ದೆವ್ವ ಬಿಟ್ಕೊಂಡಂಗೆ ಸುಮ್ಮನೆ ಬಿಟ್ಕೊಂಡು ತಿರುಗಾಡ್ತಿರ್ತಾವೆ. ನಿಮ್ಗೆ ಇನ್ನೊಂದು ಮಾತು ಹೇಳ್ತೀನಿ, ತಿಳ್ಕೊಬೇಡ್ರಿ. ಮೊನ್ನೆ ನಾ ಹೊನ್ನೊಟ್ಟಿಗೆ ಕಾರ್ಯಕ್ರಮ ಮಾಡಿದಾಗ ಒಂದು ಕಂಡೀಷನ್ ಮಾಡಿದ್ದೆ ಅಲ್ಲ, ಹೆಣ್ಣು ಮಕ್ಕಳಾದವರು ನೀವು ಎಷ್ಟು ಹೇಳಿದ್ರು ಕೇಳಲ್ಲ, ನೀವು ಬಿಡ್ತೀರ, ನಮ್ಗೆ ಗೊತ್ತಾಯ್ತದು. ಇನ್ನು ದೇವ್ರ ಗುಡಿಗೆ ಗುರುಗಳ ಮಠಕ್ಕೆ ಹೋಗ್ತೀರಲ್ಲ, ದೇವ್ರ ಗುಡಿಗೆ ಗುರುಗಳ ಮಠಕ್ಕೆ ಹೋದಾಗ ಹೆಣ್ಣು ಮಕ್ಕಳ ಕೂದಲ ಜಡಿ ಹಾಕಿರ್ಬೇಕು ವಿನ ಬಿಚ್ಕೊಂಡು ತಿರುಗಾಡಬಾರ್ದು. ಇದ್ರ ಮಾತು ನಿಮ್ಗೆ ಭಾಳ ಕಠೋರದ. ದ್ರೌಪದಿ ಕೂದಲ ಬಿಟ್ಟಿದ್ರು ನೆನಪದ ರಾಮ ಮಹಾಭಾರತದ. ದ್ರೌಪದಿ ಕೂದಲ ಬಿಟ್ಟಿದ್ರು. ಯಾವಾಗ ಬಿಟ್ರು ಅಂದ್ರೆ ದುಶ್ಯಾಸನಕ್ಕಿನ ಸೀರೆಯನ್ನು ಸೆಳೆದಲ್ಲ, ಆ ಟೈಮಕ್ಕೆ ಅಕ್ಕಿ ಕೂದಲ ಬಿಟ್ಟಿದ್ರು. ಪಾಂಡವರು ಒಂದು ಮಾತು ಕೇಳಿದ್ರಂತ, ಬಿಟ್ಟ ಜಡಿ ಕಟ್ಟು ದ್ರೌಪದಿ ಅಂತ. ಅವಾಗ ಅಕ್ಕಿ ಹೇಳಿದಳಂತ, ಸಾವಿರ ಮಂದ್ಯಾಗ ಒಬ್ಬ ಪತಿವ್ರತ ಹೆಣ್ಣು ಮಗಳ ಸೀರೆಯನ್ನು ಸೆಳೆದ ಜಡಿಯನ್ನು ಎಳೆದು ಬಂದ ಅಂದಾಗ ಅವನ ರಕ್ತದ ತಿಲಕ ನನ್ನ ಹಚ್ಚ ಹಣಿಗೆ ಹಚ್ಚುವತನ, ನನ್ನ ಕೂದಲಿಗೆ ಹಚ್ಚುವತನ, ನನ್ನ ಪಾತಿವ್ರತ್ಯ ಧರ್ಮ ಪೂರ್ಣ ಆಗಂಗಿಲ್ಲ, ಅವನ ರಕ್ತದಲ್ಲಿ ತಲೆ ಸ್ನಾನ ಮಾಡಿದ ಮಾತ್ರ ನಾನು ಜಡಿಯನ್ನು ಕಟ್ಟುತ್ತೀನಿ ಅಂದಳಂತ.
ಇದನ್ನ ಯಾಕೆ ಹೇಳತ್ತೀನಿ ನಿಮಗಂದ್ರೆ, ದೇವ್ರ ಗುಡಿಗೆ ಹೋದ್ರಿ ಅಂದ್ರೆ ನಮಸ್ಕಾರ ಮಾಡುವಾಗ ನಿಮ್ಮ ಕೂದಲುಗಳು ದೇವ್ರ ಪಾದದ ಮೇಲೆ ಬಿತ್ತು ಅಂದ್ರೆ ಫಲ ಇಲ್ಲ. ಇದು ಶಾಸ್ತ್ರ ನಿಯಮ ಅದ. ಹೆಣ್ಣು ಮಕ್ಕಳು ನೀವು ಗುರುಗಳಿಗೆ ನಮಸ್ಕಾರ ಮಾಡೋಗೂ ನಿನ್ನ ಜಡಿಗೆ ಕೂದಲುಗಳ ತಲೆ ಪಾದದ ಮೇಲೆ ಬಿದ್ದರೆ ಅಲ್ಲಿ ಫಲ ಸಿಗಂಗಿಲ್ಲ ಸಿಗಂಗಿಲ್ಲ. ಅದಕ್ಕೆ ಯಾವ್ದಾರ ಗುಡಿಗೆ, ದೇವಸ್ಥಾನಕ್ಕೆ, ಯಾವುದೇ ನಿಮ್ಮ ಮನ್ಯಾಗ ಪೂಜೆ ಮಾಡ್ತೀರಿ, ವ್ರತ ಮಾಡ್ತೀರಿ, ಆ ಟೈಮಕ್ಕೆ ಒಂದಿಷ್ಟು ಜಡಿ ಹಾಕ್ಕೊಂಡು ಒಂದಿಷ್ಟು ತುರುಬ ಕಟ್ಕೊಂಡ್ರಿ ಅಂತ ಕೇಳಿದ್ರೆ ಅದು ಪೂರ್ಣ ಫಲವನ್ನು ನಮಗೆ ಸಿಗುತ್ತೈತೆ ಸಿಗುತ್ತೆ. ಇಂಥ ಹಲವಾರು ನೇಮಗಳು ನಮ್ಮ ಬದುಕಿನಲ್ಲಿ ಅದಾವ. ಅಂದಾಗ ಒಂದು ಹೆಣ್ಣು ಮಗಳಾದವಳು ಆದರ್ಶತನದಿಂದ ಬದುಕಬೇಕು. ಅವ್ರು ಹೇಳಿದಂಗೆ ಪಾತಿವ್ರತ್ಯ ಧರ್ಮದಲ್ಲಿ ಎಂಥದ್ದದ ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರನ ಮಕ್ಕಳನ್ನು ಮಾಡಿ ಆಡಿಸುವಂಥ ಸಾಮರ್ಥ್ಯ ಪಾತಿವ್ರತ್ಯ ಧರ್ಮದಲ್ಲಿ ಅದ. ಅದಕ್ಕೆ ಹೇಳ್ತಾರೆ, ಒಬ್ಬ ಋಷಿ ಹೇಳ್ತಾನೆ, ಸಪ್ತ ಕೋಟಿ ತೀರ್ಥಗಳು ಇರ್ಬೋದು, ನೂರಾರು ಕೋಟಿ ದೇವತೆಗಳಿರ್ಬೋದು, ಅಲ್ಲಿ ದೇವತೆಗಳ ಸಪ್ತಕೋಟಿ ತೀರ್ಥದಲ್ಲಿ ಮುಳುಗಿದಷ್ಟು ಪುಣ್ಯ ಎಲ್ಲಿ ಬರ್ತದಂದರೆ ಒಬ್ಬ ಪಾತಿವ್ರತ್ಯ ಹೆಣ್ಣು ಮಗಳ ಶ್ರೀಪಾದದ ಕ್ಷಣದಲ್ಲಿ ಅಂಥ ಶಕ್ತಿ ಇರ್ತದ ಅಂತ ಹೇಳ್ತಾರೆ. ಅಂದಾಗ ಹೆಣ್ಣು ಮಕ್ಕಳ ತಾಕತ್ತು ಎಂಥದಂದ್ರೆ ದುರ್ಗಿ ಆಗ್ತೀರಿ, ಕಾಳಿ ಆಗ್ತೀರಿ, ಮಹಾತಾಯಿ ಆಗ್ತೀರಿ, ಮಹಾಲಕ್ಷ್ಮಿ ಆಗ್ತೀರಿ, ಮಹಾಸರಸ್ವತಿ ಆಗ್ತೀರಿ. ಕಾರ್ಯೇಶು ಮಂತ್ರಿ ಕರ್ಣೇಶು ದಾಸಿ ಭೋಜ್ಯೇಶು ಮಾತಾ ಶಯನೇಶು ರಂಭ ಅಂತ ಹೇಳಿದ್ರು. ಕಾರ್ಯ ಮಾಡುವಾಗ ಮಂತ್ರಿಗಳಾಗ್ತೀರಿ ನೀವು. ನೋಡ್ಬೇಕು, ಆ ಗಂಡ್ಮಕ್ಳು ಬೇಕಾದಟ್ಟು ಧೈರ್ಯ ಇರಲಿ, ಏನಾರ ನೋಡ್ಬೇಕು. ಆಶ್ರಮಗಳು ಮಠಮಾನ್ಯಗಳು ಕೆಲಸ ನಡೀತಿರ್ತದೆ, ಏನ ಅವರು ಒಂದಿಷ್ಟು ಸೇವಾ ಮಾಡ್ಯಾರ ಅಂತ ಅವರು ಬಂದು ಹೇಳಿದಾಗ ಎಟ್ಟು ಕೊಡ್ಬೇಕು ಅನ್ನೋ ಧೈರ್ಯ ಅವ್ರಿಗೆ ಇರಂಗಿಲ್ಲ. ನೀವೇ ಹೇಳ್ಬೇಕು, ಏನ್ರಿ ಇಷ್ಟು ಕೊಡ್ರಿ ಅಂತ ಕೇಳಿದ್ರೆ ಎದೆ ಉಬ್ಬಿಸಿ ಬಂದು ಮಂದ್ಯಾಗ ಬಂದು ರೊಕ್ಕ ಕಿಶದಂತ ತೆಗಿತಾನೆ, ಅಲ್ಲಿ ತನಕ ಧೈರ್ಯನೇ ಇರಂಗಿಲ್ಲ. ನೀವೇ ಅದಕ್ಕೆ ಕಾರ್ಯೇಶು ಮಂತ್ರಿ ಅಂತ ಹೇಳ್ಯಾರ. ಕಾರ್ಯ ಮಾಡುವಾಗ ಮಂತ್ರಿ ಪಾತ್ರ ವಹಿಸ್ತೀರಿ ನೀವು. ಬೇಕಾದಂಥ ಇದ್ರು ನಿಮಗೆ ಕೇಳಾರ್ದೆ ಧೈರ್ಯ ಬರಂಗಿಲ್ಲ. ಏನೋ ಹೊರಗಿಂದಾರ ಹ್ಞೂ ಅಂತ ಒಂದು ಬಂದರೂ ಸಹಿತ ಯಾವಾಗಾರ ಒಂದು ಸಲ ನಿಮ್ಮ ಮುಂದೆ ಹೇಳಾರ್ದೆ ಅವ್ರಿಗೆ ಸಮಾಧಾನ ಆಗಂಗಿಲ್ಲ. ಇಲ್ಲ ಅಂದಾಗ ಅಂಥ ತಾಕತ್ತು ನಿಮ್ಮಲ್ಲದ. ಹೆಣ್ಣು ಮಗಳಾದವಳು ಆದರ್ಶವಾಗಿ ಗಂಡನಿಗೆ ಬೇಕಾಗಿರಬೇಕು, ಅತ್ತಿ ಮಾವನಿಗೆ ಬೇಕಾಗಿರಬೇಕು. ಮುತ್ತಿನಂಥ ಗಂಡನ ಕೊಟ್ಟಿರ್ತಾಳೆ, ಅಕ್ಕಿನೇ ಸಾಯಿಲ್ಲ ಅಂತ ದೇವ್ರಿಗೆ ಹರಕಿ ಹೊತ್ತೀವಿ ಅಂತ ಕೇಳಿದ್ರೆ ನಿಮ್ಮವ್ ಸಾಯಿಲ್ಲ ಅಂತ ಅಕ್ಕಿ ಅಂತ. ನಿಮ್ಮವ್ ಸುಖವಾಗಿರ್ಬೇಕಾದ್ರೆ ಇಲ್ಲಿ ನಿಮ್ಮ ಅತ್ತಿ ನಿಮ್ಮವ್ವ ಅಂತ ತಿಳ್ಕೊ, ಅಲ್ಲಿ ನಿಮ್ಮವ್ಗ ನಿಮ್ಮ ನಿಮ್ಮ ನಾದ ನಿಮ್ಮವ್ವ ಅಂತಾಳೆ. ಈಕಿ ನೀ ಯಾಕಡ್ರ ಮಾಡಿದ ಅಲ್ಲಿ ನಿಮ್ಮವ್ವ ಯಾಕಡ್ರ ಹಾಕಾಳ. ಎಷ್ಟು ಹುಚ್ಚದವ್ರಿ ನೋಡ್ಬೇಕು. ಮದುವೆ ಮಾಡ್ಕೊಂಡು ಹೋಗೋ ಹೋಗ್ತಿರ್ತಾವ, ಹೋಗೋ ಟೈಮಕ್ಕೆ ಹುಡುಗಿಯರು ಅಳ್ತಿರ್ತಾವೆ. ಈಗಂತ ತೊಳೋದು ಕರೆದೆಲ್ಲ ಹೋಗೇ ಬಿಟ್ಟದು ಮೊದಲೇ ಎಲ್ಲ. ಹೋಗೋ ಮುಂದೆ ಇವು ನಮ್ಮ ಹೆಣ್ಮಕ್ಳು ಹೇಳಿ ಕಳಿಸ್ತಾವ್ರೇನಂತ, ಏ ತಂಗಿ ಇಟ್ಟೆ ಕಳಾಕತ್ತಿದಿ, ಇದೊಂದು ಸಲ ಹೋಗು ಇನ್ನೊಂದು ಸಲ ಹೋಗು, ಎರಡನೇ ಸಲಕ್ಕೆ ಇಲ್ಲೇ ಬಿಜಾಪುರ ಎಲ್ಲಾರ ಮನೆ ಮಾಡಕತ್ತ ಹುಚ್ಚಿ ಇಟ್ಟೆ ಕಳಾಕತ್ತಿದಿ. ಇದು ಹೇಳಿ ಕಳ್ಸೋ ಪದ್ಧತಿ. ಏ ತಂಗಿ ಏನು ಬಂದರು ನಿಮ್ಮ ಅತ್ತಿ ನಿಮ್ಮ ಮಾವ ನಿನ್ನ ಗಂಡನ ತಾಳ್ಕೊಂಡು ಹೋಗ, ನಿಮ್ಮಪ್ಪ ನಾಲ್ಕು ಮಂದ್ಯಾಗ ಎದೆ ಉಬ್ಬಿಸಿ ನಡಿಬೇಕಂದ್ರೆ ಎಂಥವ್ರ ಮಗಳ ಎಂಥವ್ರ ಮನೆತನದಾಗ ಬಾಳ್ವೆ ಮಾಡ್ಯಾಳ ಅಂತ ಮಂದಿ ಮಾತಾಡ್ಬೇಕು, ಹಂಗೆ ಬದುಕು ಅಂತ ಹೇಳ್ಬೇಕು, ನೀವು ಹೇಳ್ಬೇಕು. ಇದು ಬದುಕಿಸುವಂಥ ಕಲೆ. ನಾವು ಹಂಗಲ್ಲ, ಮೊನ್ನೆ ಹೋಗಿದ್ದೆ ಒಂದು ಮದ್ವೆಗೆ, ಅವು ಬಾಂಡೆ ಸಾಮಾನ್ಯ ಕೊಟ್ಟಿದ್ದಿಲ್ಲ ಅವರು. ನಾಂದೆ ಈ ಪದ್ಧತಿ ಏನು ಭಾಳ ಚಂದ ಐತಲ್ಲ, ಈಗ ಕೊಡಲ್ಲ ಅಂತ ಕೇಳಿದೆ. ಯಾಕೆ ರೀ ಅಂತ ಕೇಳಿದೆ ಅವ್ರಿಗೆ. ಕೇಳ್ದವನು, ಅಯ್ಯ ಮೊದಲೇ ಮನೆ ಮಾಡಿಟ್ಟನ್ರಿ, ಡೈರೆಕ್ಟ್ ಬೇರೆ ಮನೆಗೆ ಕಳಿಸ್ತೇವೆ, ಅಲ್ಲಿ ಕಳಿಸಲ್ಲ ಅಂದರು. ಎಂಥ ಪರಿಸ್ಥಿತಿ ಬಂದದ ಅಂದಾಗ ನೀವು ಒಂದು ಹೆಣ್ಣನ್ನು ಹತ್ ಹೆತ್ತು ಅವ್ರ ಮನೆಗೆ ಕೊಡುವಾಗ ಅವನಿಗೂ ಹೇಳ್ಬೇಕು ಕಳ್ಯಾಗ, ತಮ್ಮ ನನ್ನ ಮಗಳು ಸಾಣದ ಒಂದು ಏನಾರ ಅಂದ್ರೂ ಈಕಿ ಈಕಿನ ಸಮಾಧಾನ ಮಾಡು, ಅಕ್ಕಿಂದ ಅಕ್ಕಿನ ಸಮಾಧಾನ ಮಾಡು, ನಾನು ಹೆಣ್ಣು ಹೆತ್ತಕ್ಕಿನೇ ಇದ್ದೀನಿ, ನನ್ನ ಮನೆಗೂ ಒಬ್ಬಕ್ಕೆ ಸೊಸಿ ಬರ್ತಾಳೆ, ಮಗಳ ಅವ್ಗೆ ಎಷ್ಟು ಪ್ರೀತಿ ಮಾಡ್ಬೇಕು ಅಟ್ಟೆ ಮಾಡು, ಹೆಂಡತಿನ ಎಷ್ಟು ಪ್ರೀತಿ ಮಾಡ್ಬೇಕು ಅಟ್ಟೆ ಮಾಡು ಅಂತ ಹೇಳಿ ಕಳಿಸುವಂಥ ಕಲೆ ತಾಯಂದಿರಲ್ಲಿ ಬಹಳ ಚಂದ ಇರ್ತದೆ. ಅಟ್ಟಕ್ಕಿಟ್ಟಕ್ಕೆ ಚಾರ ಚೂರ ಹೆಣ್ಮಕ್ಳು ಫೋನ್ ಮಾಡ್ತಿರ್ತಾವೆ, ಬಂದಿಲ್ಲ ಅಂತ ಹೇಳ್ತಾವೆ, ನೀರು ಕೊಟ್ಟಿಲ್ಲ ಅಂತ ಹೇಳ್ತಾವೆ, ಕರೆದಿಲ್ಲ ಅಂತ ಹೇಳ್ತಾವೆ, ಅಂಥವಕ್ಕೆಲ್ಲ ಏನು ಹೇಳಬಾರ್ದು. ಇದಕ್ಕೆ ಕಷ್ಟ ಅನುಭವಿಸೀನಿವ ನಾನು, ಇನ್ನೇನು ಭಾಳ ದೊಡ್ಡ ಮಾತಲ್ಲ, ಚಂದಾಗಿ ಇರು ತಂಗಿ ಅಂತ ಹೇಳಿದ್ರಿ ಅಂದರೆ ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆ ಉಳಿತದೆ. ಹೇಮರೆಡ್ಡಿ ಮಲ್ಲಮ್ಮ, ಸತಿ ಸಕ್ಕುಬಾಯಿ, ಮೀರಾಬಾಯಿ, ಅಕ್ಕ ಮಹಾದೇವಿ, ಇವತ್ತು ಅನಂತ ಅನಂತ ಮಹಾನುಭಾವಿಗಳು ಆಳಿ ಬಾಳಿ ಹೋದಂಥ ಈ ಪುಣ್ಯಭೂಮಿಯಲ್ಲಿ ನಾವೆಲ್ಲರೂ ಹುಟ್ಟಿವು, ಅಂಥ ಸದ್ಗುರುಗಳ ಕೃಪಾಶೀರ್ವಾದದಾಗ ಬೆಳೆದೆವು. ಮೂರನೇ ವರ್ಷ ಸದ್ಗುರುಗಳ ನುಡಿನಮನ ಕಾರ್ಯಕ್ರಮ ಭಾಳ ಆಶ್ರಮ ಮತ್ತು ಭವ್ಯ ಆಗ್ಯದ. ನಾನು ಬಂದು ಹೋಗಿ ಭಾಳ ದಿವಸ ಆಯ್ತು. ಈ ಕಡೆಲ್ಲ ಒಂದು ಸಲ ಅಪ್ಪಗಳು ಇಲ್ಲಿ ಪ್ರವಚನಕ್ಕಿದ್ದಾಗ ಇಲ್ಲಿ ತಿರುಗಾಡಕತ್ತಿದ್ರು. ನಾನು ಎಂಟು ಗಂಟೆಗೆ ಬಂದಿದ್ದೆ, ಮ್ಯಾಲೆ ಹೋಗಿದ್ರು, ಮತ್ತೆ ತೆಳಗೆ ಬಂದು ತಿರುಗಾಡ್ಕೋತ ನನಗಂದ್ರೆ ಅಪ್ಪನವ್ರು, ಅಲ್ಲಿ ತನಕ ಏನೋ ಆಗಿತ್ತು ಕಟ್ಟಡ, ಇದೆಲ್ಲ ಇನ್ನೂ ಗುರುಗಳ ಕಟ್ಟಡ ಮಾಡ್ಬೇಕಾಗ್ಯದ ಅಂತ ಅಪ್ಪವ್ರು ಅವತ್ತು ಅಂದಿದ್ರು. ಇವತ್ತು ಅವ್ರ ಸಂಕಲ್ಪದಿಂದ ಎಲ್ಲ ಕೆಲಸ ಇಲ್ಲಿ ಆಗ್ಯದ, ಇನ್ನೂ ಸ್ವಲ್ಪ ಉಳ್ದದ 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 ಅಂದಾಗ ಆಶ್ರಮಗಳು ನಿಮ್ಮನೇ, ಕಟ್ಟೋರು ಮಾಡೋರು ನೀವೇ, ವಸ್ತಿ ಇರೋರು ನೀವೇ. ಬಂದಾಗ ತಣ್ಣಗೆ ಗಾಳಿ ಭಾಳ ಇತ್ತು, ಒಳಗೆ ರೂಮಿನಾಗ ಹೋಗಿ ಕೂತ್ರೆ ನಮ್ಮ ಅಪ್ಪವ್ರ ಮಠ ಭಾಳ ಚಂದ ಅದ ನೋಡ್ರಿ, ಶಾಂತ ಅದ ನೋಡ್ರಿ ಅಂತ ಅಂದಾಗ ಇವತ್ತು ಆಶ್ರಮಗಳಿಗೆ ಯಾರ ಮಾಲಕರು? ನೀವೇ ಮಾಲಕರು. ನೀವೇ ಕೊಡಬೇಕು, ನೀವೇ ಉಣ್ಬೇಕು, ನೀವೇ ಕಟ್ಟಬೇಕು, ನೀವೇ ಇರ್ಬೇಕು, ನೀವೇ ಇರಬೇಕು. ನೀವು ಕೊಟ್ಟಿದ್ದು ಒಂದಿಟ್ಟು ಕಸ ಹೊಡ್ಕೊಂಡು ನಮ್ಮಂಥ ಸನ್ಯಾಸಿಗಳು ಇರಬೇಕು. ಎಷ್ಟು ಬಿಟ್ಟರೆ ಅದ್ರಾಗ ಏನೂ ಇರಂಗಿಲ್ಲ ಇರಂಗಿಲ್ಲ ಅಂದಾಗ ಇಂಥ ಕಾಡಿನ ಮಧ್ಯದಲ್ಲಿ ರೋಡ ಅನಾನುಕೂಲ ಇಂಥದ್ರಲ್ಲಿ ಸುಂದರವಾದಂಥ ಒಂದು ಗುರುದೇವರ ಆಶ್ರಮ ನಿರ್ಮಾಣ ಮಾಡಿದಾರೆ. ಮೊದಲು ಇತ್ತು, ಇನ್ನೂ ಮತ್ತೆ ಭವ್ಯ ಆಗೈತಿ. ಆ ಕಡೆ ಗೋಗಳನ್ನು ರಕ್ಷಣೆಯನ್ನು ಮಾಡ್ತಾರೆ ಪೂಜ್ಯ ಅಮೃತಾನಂದ ಶ್ರೀಗಳವರು, ಬಹಳ ಅಪರೂಪದ ಮಹಾತ್ಮರು, ಎಲ್ಲವರನ್ನ ಪ್ರೀತಿ ಗೌರವದಿಂದ ಕಾಣುವವರು. ನಾನೇ ಎಷ್ಟೋ ಸಲ ಅಂತಿರ್ತೀನಿ, ಅಪ್ಪ ಇಷ್ಟೆಲ್ಲ ಹೆಂಗೆ ಸಂಭಾಳಿಸ್ತೀರಿ ನೀವು ಅಂತಿರ್ತೀನಿ. ಹೆಂಗೋ ಹೆಂಗೋ ಶಿವಾಯನ್ಮ ನಡೆದದ್ರಿ ಅಂತಂತಿರ್ತಾರೆ. ಅವರ ಮಠಮಾನ್ಯಗಳು ಅವರು ನಿಮ್ಮ ಜೋಪಾನ ಮಾಡಬೇಕು. ಇವತ್ತಿನ ದಿನಮಾನದಲ್ಲಿ ಮಠಮಾನ್ಯಗಳು ನೀವು ಜೋಪಾನ ಮಾಡಬೇಕು, ಆಶ್ರಮಗಳು ನೀವು ಜೋಪಾನ ಮಾಡಬೇಕು. ಹಂಗೆ ಜೋಪಾನ ಮಾಡಿದಾಗ ಆಗ್ತದೆ. ಇವತ್ತು ನಾಲ್ಕು ಮಂದಿ ಇಲ್ಲಿ ಬಂದು ಕುಂತೀವಿ ಪ್ರಾಂಗಣದಾಗ ಅಂತ ಕೇಳಿದರೆ ಇಲ್ಲಿ ಒಂದಿಷ್ಟು ಸ್ವಚ್ಛತೆ ಅದ, ಪವಿತ್ರತೆ ಅದ ಅಂತ ಬಂದು ಕೂತೀವಿ ನಾವು. ಇದನ್ನು ಮಾಡೋರು ನಾವೇ, ನೀಡೋರು ನಾವೇ, ಕಟ್ಟೋರು ನಾವೇ. ನೀವೆಲ್ಲ ಮಾಡಿದ ನೋಡಿ ಸಂತೋಷ ಪಡೋರು ಗುರುಗಳೇ ಇರ್ತಾರೆ. ಅಂಥ ಭವ್ಯವಾದಂಥ ಆಶ್ರಮದ ಕಟ್ಟಡ ಇನ್ನೂ ಸಾಕಷ್ಟು ಕೆಲಸ ಕಾರ್ಯಗಳು ಇಲ್ಲಿ ಉಳಿದವ. ಆದಷ್ಟು ನಮ್ಮ ಕೈಲಿಂದ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಸೇವಾ ರೂಪದಲ್ಲಿ ನಾವು ಮಾಡಿದೆವು ಅಂತ ಕೇಳಿದರೆ ಇಂಥ ಆಶ್ರಮದ ಪರಂಪರೆ ಮುಂದುವರಿಸಲಿಕ್ಕೆ ಸಾಧ್ಯ ಆಗ್ತದೆ. ಗುರುಗಳ ಕೃಪಾ ಅವ್ರ ಮ್ಯಾಲೆ ಭಾಳ ಐತಿ, ಭಾಳ ಪ್ರೀತಿ ಇದ್ದರು ಅಪ್ಪ ಅವರು ಅವ್ರ ಮೇಲೆ ಭಾಳಷ್ಟು ವಿಚಾರಗಳನ್ನು ಅವ್ರ ಜೊತೆಗೆ ಹಂಚ್ಕೋತಿದ್ರು. ಯಾವಾಗಲೂ ಅತ್ಯಂತ ಕರುಣೆ, ಪ್ರೀತಿಗೆ, ಗುರುಗಳ ಪ್ರೀತಿಗೆ ಪಾತ್ರರಾದವರು. ಅವರ ಮಾತುಗಳು ಅವರ ಬದುಕಿನಲ್ಲಿ ಅಳವಡಿಸಿಕೊಂಡಿದ್ದಾರೆ. ಅಂಥ ಗುರುಗಳನ್ನು ಪಡೆದುಕೊಂಡವರು ನೀವೆಲ್ಲರೂ ಬಹಳ ಭಾಗ್ಯವಂತರು ಅಂತ ಹೇಳ್ತಾ, ಸಮಯ ಆದದ್ದರಿಂದ ನಾನು ನಾಲ್ಕು ಮಾತುಗಳು ಸದ್ಗುರು ಪಾದಕ್ಕೆ ಅರ್ಪಿಸಿ ಮುಕ್ತಾಯ ಮಾಡ್ತೇನೆ.